ಸುಮ್ಮನೆ ಅದ್ರಲ್ಲಿ ಹಂಗೆ ಹಂಗೆ ಇಟ್ಕೊಂಬೇಕು. ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ಇಟ್ಕೊಳ್ರಿ ಆರಾಮ್ಸೆ, ಕಣ್ಣು ಮುಚ್ಚಿರಿ.
ಸೊ ಒಳಗಡೆ ಏನೋ ಒಂದು ಸುತ್ತಿಗ್ತಾ ಇದೆ ಅನ್ನೋ ಫೀಲಿಂಗ್ ಇದೆ, ಬರ್ತಾ ಇದೆ.
ಬರ್ತೈತಲ್ಲ,
ಅದು ಒಳಗಡೆ ಒಂದು ಸಣ್ಣದಾಗಿ ಒಂದು ನೀರೋ ಏನೋ ಒಳಗಡೆನೇ ಅದು ಸುತ್ತಿಗ್ತಾ ಇದೆ.
ಅದೇ ಅದನ್ನು ಹೇಳೋದು, ಫೀಲಿಂಗ್ ಬರುತ್ತೆ, ಅದು
ಆ ಫೀಲಿಂಗು ನಮ್ಗೆ ಇಲ್ಲಿ ಕಾಣ್ ಗೊತ್ತಾಗ್ತದೆ, ಕೈಯಲ್ಲಿ ಗೊತ್ತಾಗ್ತದೆ. ಸೊ ಇದು ಸೂಚನೆ.
ಸೂಚನೆ. ಅದು ಅದು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದು ಪೂಜೆ ಮಾಡಿ ಬೆಳಗ್ಗೆ ಬೆಳಗ್ಗೆನೆ ಮಾಡೋದು, ಇಲ್ಲ ಸಂಜೆ ಟೈಮು ಇವ್ರಿಗೆ ಯಾವಾಗ ಅನುಕೂಲ ಇರುತ್ತೋ ಆ ರೀತಿ ಮಾಡ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಸಾವಿರದ ಎಂಟು ಸರಿ ಮಾಡಿ ಇದೇನು ಮಾಡ್ಬೇಕಂತಂದರೆ ಮತ್ತೆ ಆಂಜನೇಯನ ದೇವಸ್ಥಾನ ಇರ್ತದಲ್ಲ, ಅಲ್ಲೇ ಹೋಗಿಡ್ಬೇಕು ಇದು.
ಹ್ಞೂ ಹ್ಞೂ ಓಕೆ, ಆಂಜನೇಯನ ದೇವಸ್ಥಾನ ಅಂದರೆ ಈಗ ರಸ್ತೆಗಳಲ್ಲಿ ಕೂಡ ಕಲ್ಲಲ್ಲಿ ಆಂಜನೇಯನ ಶಿಲೆ ಬರ್ತಾರಲ್ಲ, ಅದು ಆಗುತ್ತಾ?
ಅಂದರೆ ಎಲ್ಲೇನು ಮಾಡ್ಬೋದು, ಅಂದರೆ ತುಳಿಯೋ ಜಾಗ ಇರಬೇಕು, ತುಳಿಯೋ ಜಾಗ ಇರಬಾರ್ದು ಪೂಜೆ ಮಾಡೋ ಅಂದರೆ ಇದಕ್ಕೆ ಮನುಷ್ಯರದ್ದು ನೆರಳು ಸೋಕಬಾರ್ದು.
ಪೂಜೆ ಮಾಡೋ ಜಾಗ ಇರಬೇಕು. ಹ್ಞೂ
ಆ ಜಾಗದಲ್ಲಿ ಎಲ್ಲೇನೋ ಒಂದು ಕಡೆ ಇದು ಇಡಬೇಕು.
ಹ್ಞೂ
ನೈಟೆಲ್ಲ ಅಲ್ಲೇ ಇರಬೇಕು ನಿಂಬೆಹಣ್ಣು.
ಈ ನಿಂಬೆಹಣ್ಣು. ಓಕೆ.
ಮತ್ತೆ ಮಾರನೇ ದಿನ ಎತ್ಕೊಂಬರ್ಬೇಕು ಬೆಳಗ್ಗೆನೆ. ಮತ್ತೆ ಸಾವಿರದ ಎಂಟು ಸರಿ ಜಪ ಮಾಡಬೇಕು.
ಹ್ಞೂ
ಆ ಮನೆ ದೈವನ ಆಹ್ವಾನ ಮಾಡ್ಕೊಂಡು ಈ ಕೈ ಒಳಗಡೆ ಇಟ್ಕೊಂಡ್ರೆ ಅದು ಇವ್ರಿಗೆ ಎಲ್ಲಿಂದ ಸಮಸ್ಯೆ ಬರ್ತೈತೆ, ಯಾವ ಕಡೆಯಿಂದ ತೊಂದರೆ ಆಗ್ತೈತೆ ಅದು ಆಟೋಮೆಟಿಕ್ಕಾಗಿ ತೋರಿಸ್ತೈತೆ.
ಹ್ಞೂ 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 ಹ್ಞೂ
ಇದು ಮನೆ ಕಡೆ ಅಕಸ್ಮಾತ್ ನೆಗೆಟಿವ್ ಐತೆ ಅಂದರೆ ಯಾವ ಕಡೆಯಿಂದ ಬರ್ತೈತೆ ಆ ಕಡೆ ಇದು ಎಳ್ಕೊಂಡು ಹೋಗ್ತೈತೆ.
ಹ್ಞೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ ವೀಕ್ಷಕರಿಗೂ ನಮಸ್ಕಾರ.
ಸೊ raghavendra ಅವರು ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ, ಸೊ ಈ ಒಂದು ಎರಡು ಪದಾರ್ಥಗಳಲ್ಲಿ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ವಿಚಾರ ತಿಳಿಸ್ಬೇಕು ಅಂತೇಳಿ ಅದನ್ನು ತೊಗೊಂಬಂದು ಮಾಡಿ ತೋರ್ಸೋಣ ಅಂತೇಳಿ ಕೂತಿದ್ದಾರೆ. ಸೊ ಡೈರೆಕ್ಟಾಗಿ ವಿಚಾರ ಶುರು ಮಾಡಿ ಇದರಲ್ಲಿ ಏನೆಲ್ಲ ಒಂದು ಅನುಕೂಲ ನಮ್ಮ ವೀಕ್ಷಕರಿಗೆ ಆಗುತ್ತೆ, ಯಾವ ಥರ ಅವರು ಇದನ್ನು ಬಳಸ್ಕೋಬೋದು.
ಇದು ನಿಂಬೆಹಣ್ಣಿದು, ಇದು ತೆಂಗಿನಕಾಯಿ.
ಹ್ಞೂ ಹ್ಞೂ
ಈ ಮಾಂತ್ರಿಕ ಲೋಕಕ್ಕೆ ಏನು ಹೇಳ್ತೀವಿ ಅಂತಂದರೆ, ಈ ನಿಂಬೆಹಣ್ಣು ತೆಂಗಿನಕಾಯಿ ಇಲ್ಲ ಅಂತಂದರೆ ನಮ್ಮ ಕೆಲಸನೇ ನಡೆಯಲ್ಲ.
ಹ್ಞೂ
ಇದು
ಪ್ರತಿ ಕೆಲಸಕ್ಕೆ ನಿಂಬೆಹಣ್ಣು ತೆಂಗಿನಕಾಯಿ ಬೇಕು.
ಬೇಕೇ ಬೇಕು.
ಹ್ಞೂ
ಯಾಕಂತಂದರೆ ಒಂದು ದೈವದು ಒಂದು ಪೂಜೆಗೆ ಪೂರ್ತಿ ಫಲ ಅದು ನಮಗೆ ಒಂದು ದೊರಿಬೇಕು.
ಹ್ಞೂ
ದೈವ ಪೂ ಫಲ ಅದು ಪೂಜೆ ಪೂರ್ತಿ ಆಗಬೇಕಂತಂದರೆ ತೆಂಗಿನಕಾಯಿ ಒಡೆಯಬೇಕು, ಇದಾಗಲೇಬೇಕದು.
ಸಂಪೂರ್ಣವಾಗಿ. ಹೌದು. ಹ್ಞೂ
ಈ ನಿಂಬೆಹಣ್ಣಿಗೆ ಏನಕ್ಕಂತಂದರೆ ಇದು ಕೆಲವರು ನಿಮ್ಗೆ ಹೇಳಿರ್ತಾರೆ, ಅವ್ರು ಗೊಂದಲದಲ್ಲಿರ್ತಾರೆ ಕೆಲವರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಕಡೆಗೆ ಹೋದ್ವಿ ಒಂದು ಥರ ಕೇಳಿ ಹೇಳಿದ್ರು, ಇನ್ನೊಂದು ಕಡೆಗೆ ಹೋದ್ರೆ ಇನ್ನೊಂದು ಥರ ಹೇಳಿದ್ರು, ನಮಗೇನು ಆರ್ಥಿಕವಾಗಿ ಅಭಿವೃದ್ಧಿನೇ ಆಗ್ತಾಯಿಲ್ಲ, ಮುಂದುವರಿತಾನೆ ಇಲ್ಲ ನಮಗೆ ಅಂತಂದರೆ ಏನೋ ಒಂದು ಶಕ್ತಿ ತಡೀತೈತೆ, ಇಲ್ಲ ದುಡ್ಡು ಶಕ್ತಿ ತಡೀತೈತಾ, ಇಲ್ಲ ದೈವ ಶಕ್ತಿ ತಡೀತೈತಾ, ಮತ್ತು ನಮ್ಗೇನ ಪಿತೃಗಳದ್ದು ಒಂದು ಯಾವ್ದನ ಒಂದು ಶಕ್ತಿ ತಡೀತೈತಾ, ಇಲ್ಲ ಪಿತೃಗಳ ದೋಷನ ಆಯ್ತಾ, ಇಲ್ಲ ಸರ್ಪದೋಷ ಆಯ್ತಾ, ಮತ್ತು ನಮ್ಮ ನಾವಿರೋ ಜಾಗದಲ್ಲೇ ನೆಗೆಟಿವ್ ಏನಾನ ಆಯ್ತಾ, ಇಲ್ಲ ನಮಗೆ ಮತ್ತೆ ಇನ್ನೇನು ಆತ್ಮದ್ದು ಏನಾನ ಸಮಸ್ಯೆಗಳು ಆಯ್ತಾ, ನಾವು ಎಷ್ಟೋ ದುಡಿತೀವಿ, ಕಷ್ಟಪಡ್ತೀವಿ, ಗಂಡ ಹೆಂಡತಿ ಮಕ್ಕಳೆಲ್ಲ ಕಷ್ಟಪಡ್ತಾನೆ ಇರ್ತೀವಿ, ಆದರೂ ನಾವು ಮುಂದಕ್ಕೆ ಬರ್ತಾನೆ ಇಲ್ಲ.
ಹ್ಞೂ
ದುಡ್ಡು ಬರುತ್ತೆ ಮನೆ ಒಳಗಡೆ, ಅದು ಬಂದಿದ್ದು ಅಷ್ಟೇನೆ ನಾವು ಕಣ್ಣಾಗ ನೋಡೋದು, ಅದು ಒಂದು ವಾರದ ಒಳಗಡೆ ಮತ್ತೆ ಸಾಲ ಆಗಿರ್ತದೆ. ಅದು ಯಾವ ರೀತಿ ದುಡ್ಡು ಹೋಗಿರ್ತದೋ ನಮ್ಗೆ ಅರ್ಥನೇ ಆಗಿರಲ್ಲ. ಮತ್ತೆ ಸಾಲ ಸಾಲ ಸಾಲದಲ್ಲಿ ಸುಳುವಿನಾಗೆ ಸಿಕ್ಕಾಕೊಂಡಿರ್ತೀವಿ, ಎಲ್ಲ ಥರ ಪೂಜೆಗಳು ಮಾಡಿಸಿರ್ತೀವಿ, ಮಾಡಿದ್ದೀವಿ, ಹೆಂಗೆ ಮಾಡೋದು ಅಂತೇಳಿ ಕೆಲವರು ಪ್ರಶ್ನೆ ಇರ್ತಾರೆ. ನಾವು ಅದಕ್ಕೇನು ಮಾಡ್ತೀವಿ ಅಂತಂದರೆ ನಮ್ಮ ವೀಕ್ಷಕರಿಗೆ ಇದು ಡೈರೆಕ್ಟಾಗಿ ತೋರ್ಸೋಣ ಅಂದ್ಬಿಟ್ಟು ನಾನು ಇದು ಮಾಡಿದ್ದು. ಇಲ್ಲಿ ಏನು ಹೇಳ್ತೀವಿ ಅಂತಂದರೆ ನೋಡಿ, ನಾವು ಆವಾಗಲೇ ತೆಂಗಿನಕಾಯಿ ಬಗ್ಗೆ ಹೇಳಿದ್ವಿ. ತೆಂಗಿನಕಾಯಿ ಬಂದು ಒಂದು ಸ್ವಾಮಿಯವರ ರೂಪ ಅಂತ ಹೇಳ್ತೀವಿ. ಇದು ನಿಂಬೆಹಣ್ಣು ಬಂದು ಅಮ್ಮನವ್ರ ರೂಪ. ಯಾಕೆ ಅಂತಂದರೆ ಇದು ಅಮ್ಮನವ್ರಿಗೆ ನಮಗೇನೇ ಒಂದು ಕಷ್ಟ ಬಂತು ಅಂದ್ಕೊಂಡ್ರಿ, ಇದು ನಿಂಬೆಹಣ್ಣು ಎಷ್ಟು ಪವರ್ಫುಲ್ ಅಂತಂದರೆ ಈ ಮಾಂತ್ರಿಕ ಲೋಕಕ್ಕಾಗಲಿ ಪ್ರತಿಯೊಂದಕ್ಕೂ ಅಷ್ಟೇ. ಇದು ಇದಿಲ್ದಿದ್ದು ನಮ್ಗೆ ಕೆಲಸನೇ ಇಲ್ಲ, ಇದು ಇದ್ದಿದ್ರೇ ಕೆಲಸ ಇದು. ಇದಿಲ್ಲ ಅಂತಂದರೆ ನಮ್ಮದು ಏನಿಲ್ಲ, ಶೂನ್ಯದಲ್ಲೇ ಇರ್ತೀವಿ.
ಇದು ಆಯುಧ ನಿಮಗೆ,
ಇದೇ ಮೇನ್ ಆಯುಧ. ಈಗ ನೋಡ್ರಿ, ಒಬ್ಬ ಮನುಷ್ಯರಿಗೆ ನೆಗೆಟಿವ್ ಅಂತೀವಿ, ಇದರಿಂದ ಜೀವನೂ ಉಳಿಸ್ತೈತೆ, ಜೀವನೂ ತೆಗಿತೈತಿ. ಇದು ಎರಡೂ ಐತೆ.
ಹೌದು, ಎರಡೂ ಇದೆ,
ಈಗ ಕೆಲವ್ರಿಗೇನೋ ಮಾಟದ ಸಮಸ್ಯೆ ಆಗಿರ್ತದೆ ಅಂತ ಹೇಳಿರ್ತೀವಿ ನಾವು. ಕೆಲವು ಮಂತ್ರಸೆಲ್ಲ ಇದು ಮಾಡಿರ್ತೀವಿ, ಕೆಲವರೆಲ್ಲ ಅದನ್ನು ಮೇಲಿನಿಂದ ಕೆಳಗೆಲ್ಲ ನಿವಾಳಿಸ್ಕೊಂಡು ತುಳಿತಾರೆ, ದೃಷ್ಟಿ ತೆಗಿತಾರೆ.
ದೃಷ್ಟಿ ತೆಗೆದು
ಮತ್ತೆ ಇದೇನಾಗ್ತದೆ ಅಂತಂದರೆ ಸೇಫ್ಟಿಗೂ ಇದನ್ನೇ ಕೊಟ್ಟಿರ್ತೀವಿ. ಕೆಲವರು ಕೇಳಿರ್ತಾರೆ, ಸ್ವಾಮಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ರಿ, ನಾವೇನೋ ಒಂದು ಕೆಲ್ಸಕ್ಕೆ ಹೋಗ್ಬೇಕು ಅಂತಾರೆ, ನೋಡ್ರಿ.
ಜೋಪಲ್ಲಿ ಇಟ್ಕೊಂಡು ಹೋಗ್ತಾರೆ
ಆಮೇಲೆ ನಮ್ಗೇನೋ ಕಷ್ಟ ಕಾರ್ಪಣ್ಯಗಳು ಬಂತು, ಅಮ್ಮನವ್ರಿಗೆ ಹಾರ ಹೊಲ್ದು
ಹಾಂ ಮಾಲೆ
ಮಾಲೆ ಹಾಕ್ತೀವಿ ಹರಕೆ ತೀರ್ಸೋದಕ್ಕೆ. ಈ ನಿಂಬೆಹಣ್ಣು ಹೆಂಗೆ ಅಂತಂದರೆ ಒಂದು ಪ್ರಥಮ ಸ್ಥಾನ ಇದು ಒಂದು ಇದರಲ್ಲಿನೇ ಪ್ರತಿಯೊಂದಕ್ಕೂ ನಿಂಬೆಹಣ್ಣು ಬೇಕೇ ಬೇಕು. ಆಮೇಲೆ ದೈವ ವಿಚಾರಕ್ಕೆ ಬಂದರೆ ದೈವ ಮನೆ ಅಂದರೆ ದೈವ ದೇವಸ್ಥಾನಗಳಲ್ಲಿ ಏನೋ ತೊಂದರೆ ಆಗಿ ದಿಗ್ಬಂಧನ ಆಗಿದೆ ಅಂದರೆ ದೇ ಆ ಬಿಚ್ಚೋದಕ್ಕೂ ಬೇಕು. ಕೆಲವರು ಅದೇ ಮಾಂತ್ರಿಕರು ಇದೇ ನಿಂಬೆಹಣ್ಣು ಹಿಡ್ಕೊಂಡು ಮತ್ತೆ ಕಟ್ಟು ಹಾಕ್ತಾರೆ ಅದಕ್ಕೆ.
ಎರಡೂ ಇದೆ.
ಮನೆ ಒಳಗಡೆ ದೃಷ್ಟಿ ತೆಗೆಯೋಕ್ಕೂ ಬೇಕು, ಮತ್ತು ಮನೆ ಒಳಗಡೆ ತೊಂದರೆ ಕೊಡೋಕ್ಕೂ ಇದೇ ನಿಂಬೆಹಣ್ಣು ಯೂಸ್ ಮಾಡ್ತಾರೆ. ಈ ನಿಂಬೆಹಣ್ಣು ಇದು ಹೆಂಗೆ ಅಂತಂದರೆ ನಾವು ಇಲ್ಲಿ ಫಸ್ಟ್ ಮತ್ತು ಪ್ರಥಮವಾಗಿ ಏನು ಮಾಡ್ಬೇಕಂದ್ರೆ ನೀಟಾಗಿ ಒಂದು ಗಿಡದ ಮೇಲೇ ಇರಬೇಕು. ಇಲ್ಲಾಂತಂದ್ರೆ ನಮ್ಗೆ ಗಿಡದ ಸಿಗಲ್ಲ. ಏನು ಮಾಡೋದು ಅಂತಂದರೆ ಇದನ್ನು ತಗೊಂಬಂದು ನೀಟಾಗಿ ಸ್ವಲ್ಪ ರೋಜ್ ವಾಟ್ರು, ಗೋಮೂತ್ರನ ಇಲ್ಲ ಅರ್ಶಿಣದ ನೀರು, ಈ ಥರ ಎಲ್ಲ ಸ್ವಲ್ಪ ಇದನ್ನು ನೀಟಾಗಿ ಸ್ವಚ್ಛ ಮಾಡ್ಕೊಬೇಕು. ಎಲ್ಲ ತೊಳೆದು ಕ್ಲಿಯರ್ ಮಾಡಿ ಅದಕ್ಕೆ ಒಂದು ಸಂಕಲ್ಪ ಆಗಬೇಕು. ಯಾವ ರೀತಿ ನಮ್ಮದು ಅವ್ರ ಮನೆ ದೇವ್ರನ್ನ ಆಹ್ವಾನ ಮಾಡ್ಕೊಂಡು, ಆಮೇಲೆ ಅವ್ರು ನಂಬಿರೋಂಥ ದೈವನ ಆಹ್ವಾನ ಮಾಡ್ಕೊಂಡು, ಇದಕ್ಕೆ ಒಂದು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದು ಪೂಜೆ ಮಾಡಿ ಕೈಯಲ್ಲಿಟ್ಟು ಇದನ್ನು ಒಂದು ನೂ ಒಂದು ಸಾವಿರದ ಎಂಟು ಸರಿ ಜಪ ಮಾಡಬೇಕು ಡೈಲಿ.
ಹ್ಞೂ ಹ್ಞೂ. ಓಕೆ.
ಮೂರು ದಿನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಟೈಮು ಬೆಳಗ್ಗೆ ಬೆಳಗ್ಗೆನೇ ಮಾಡೋದು, ಇಲ್ಲ ಸಂಜೆ ಟೈಮು, ಇವ್ರಿಗೆ ಯಾವಾಗ ಅನುಕೂಲ ಇರುತ್ತೋ ಆ ರೀತಿ ಮಾಡ್ಕೊಂಬೋದು.
ಹ್ಞೂ ಹ್ಞೂ
ಒಂದು ಸಾವಿರದ ಎಂಟು ಸರಿ ಮಾಡಿ ಇದೇನು ಮಾಡ್ಬೇಕಂತಂದರೆ ಮತ್ತೆ ಆಂಜನೇಯನ ದೇವಸ್ಥಾನ ಇರ್ತದಲ್ಲ, ಅಲ್ಲೇ ಹೋಗಿಡ್ಬೇಕು ಇದು.
ಹ್ಞೂ ಹ್ಞೂ. ಓಕೆ, ಆಂಜನೇಯನ ದೇವಸ್ಥಾನ ಅಂದರೆ ಈಗ ರಸ್ತೆಗಳಲ್ಲಿ ಕೂಡ ಕಲ್ಲಲ್ಲಿ ಆಂಜನೇಯನ ಶಿಲೆ ಬರ್ತಾರಲ್ಲ, ಅದು ಆಗುತ್ತಾ?
ಅಂದರೆ ಎಲ್ಲೇನು ಮಾಡ್ಬೋದು, ಅಂದರೆ ತುಳಿ ಜಾಗ ಇರಬೇಕು, ತುಳಿ ಜಾಗ ಇರಬಾರ್ದು ಪೂಜೆ ಮಾಡೋ ಅಂದರೆ ಇದಕ್ಕೆ ಮನುಷ್ಯರದ್ದು ನೆರಳು ಸೋಕಬಾರ್ದು.
ಪೂಜೆ ಮಾಡೋ ಜಾಗ ಇರಬೇಕು.
ಆ ಜಾಗದಲ್ಲಿ ಎಲ್ಲೇನೋ ಒಂದು ಕಡೆ ಇದು ಇಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇದಕ್ಕೆ ಮತ್ತೆ ನಾವಿಲ್ಲಿ ನೋಡ್ತಾ ಇರೋದು ಇಲ್ಲಿ ನೆಗೆಟಿವ್ ಎಲ್ಲೈತೆ ಅಂತ ನಾವು ಕಂಡುಹಿಡಿಯೋದಕ್ಕೆ ಇದನ್ನು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇದನ್ನು ಒಂದು ಶಕ್ತಿಯುತವಾದ ಆಂಜನೇಯನ ದೇವಸ್ಥಾನದಲ್ಲಿ ಅದನ್ನು ಇಟ್ಬಿಟ್ಟು ಗೊತ್ತಿಲ್ಲದಂಗೆ ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ನೈಟು ಬರಬೇಕು.
ಹ್ಞೂ ಹ್ಞೂ.
ನೈಟೆಲ್ಲ ಅಲ್ಲೇ ಇರಬೇಕು ನಿಂಬೆಹಣ್ಣು.
ಈ ನಿಂಬೆಹಣ್ಣು. ಓಕೆ.
ಮತ್ತೆ ಮಾರನೇ ದಿನ ಎತ್ಕೊಂಬರ್ಬೇಕು ಬೆಳಗ್ಗೆನೆ.
ಹ್ಞೂ.
ಮತ್ತೆ ಸಾವಿರದ ಎಂಟು ಸರಿ ಜಪ ಮಾಡಬೇಕು ಇಟ್ಕೊಂಡು.
ಅದು ಇಟ್ಕೊಂಡು ಜಪ ಅಂದರೆ ಯಾವ ಮಂತ್ರ?
ಮಂತ್ರ ಅದು ಆಂಜನೇಯಂದಿರುತ್ತೆ, ಇಲ್ಲಾಂದರೆ ಅವ್ರ ಮನೆ ದೇವ್ರದ್ದು.
ಹ್ಞೂ ಹ್ಞೂ
ಇದನ್ನು ಇಟ್ಬಿಟ್ಟು ಮತ್ತೆ ನೈಟ್ ಅಲ್ಲೇ ಮಡಗಬೇಕು. ಈ ಥರ ಮೂರು ಆಗಲು ಮೂರು ನೈಟು, ಮೂರು ನೈ ನೈಟ್ ಆದಮೇಲೆ ಮಾರನೇ ದಿನ ಎತ್ಕೊಂಬಂದು ಇದ್ರಿಗೆಲ್ಲ ಪೂಜೆ ಮಾಡಿ ಮತ್ತೆ ಒಂದು ನೂರ ಎಂಟು ಸರಿ ಜಪ ಮಾಡಿ ಇದನ್ನೇ ಅವರು ಯಾವ ಯಾವ ರೀತಿ ಅಂತಂದರೆ ಒಂದು ಸಂಕಲ್ಪ ಮಾಡ್ಕೊಂಡು ಆ ಮನೆ ದೈವನ ಆಹ್ವಾನ ಮಾಡ್ಕೊಂಡು ಈ ಕೈ ಒಳಗಡೆ ಇಟ್ಕೊಂಡ್ರೆ ಅದು ಇವ್ರಿಗೆ ಎಲ್ಲಿಂದ ಸಮಸ್ಯೆ ಬರ್ತೈತೆ, ಯಾವ ಕಡೆಯಿಂದ ತೊಂದರೆ ಆಗ್ತೈತೆ ಅದು ಆಟೋಮೆಟಿಕ್ಕಾಗಿ ತೋರಿಸ್ತೈತೆ ಇದು.
ಹ್ಞೂ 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 ಹ್ಞೂ. ಯಾವ ಥರ?
ಇವಾಗ ನೀವು ಪ್ರಶ್ನೆ ಇದು ಪರ್ಫೆಕ್ಟ್ ಆಯ್ತು ಕೇಳಿದ್ದು. ಈಗ ಯಾವ ರೀತಿ ಅಂತಂದರೆ, ಇವಾಗ ನಮಗೆ ಒಂದು ದೈವ ಹರಕೆ, ಅಕಸ್ಮಾತ್ ಇವ್ರು ಏನಾನ ಸುಮಾರು ವರ್ಷಗಳದ್ದು ದೈವ ಹರಕೆ ತೀರೋಗೈತೆ, ಇಲ್ಲ ದೇವ್ರುಗಳ್ದೇನೋ ಇವ್ರಿಗೆ ಎಫೆಕ್ಟ್ ಕೊಡ್ತೈತೆ ಅಂದರೆ ಅಲ್ಲಿ ಒಂದು ಜಾಗದಲ್ಲಿ ಇವ್ರು ನಿಂತಾಗ ಅದು ಏನು ಮಾಡ್ತೈತೆ, ಫೋಟೋದ ಕಡೆ ಎಳಿತೈತಿ.
ಹ್ಞೂ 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 ಹ್ಞೂ. ಓಕೆ. ಹಾಂ.
ಪಿತೃಗಳ ದೋಷ ಅಂತಂದರೆ ಇವರು ಮನೆ ಒಳಗಡೆ ಇವ್ರ ತಂದೆ ತಾಯಿರ್ದೋ ಇಲ್ಲ ಯಾರ್ದೋ ಹಿರಿಯರ್ದು ಅಂತೇಳಿ ಒಂದು ಫೋಟೋ ಇಟ್ಟಿರ್ತಾರೆ, ಆ ಕಡೆ ಅದು ಎಳಿತೈತಿ ಸಿಮ್ಟಮ್.
ಹ್ಞೂ ಹ್ಞೂ. ಓಕೆ ಓಕೆ.
ಅದು ಮನೆ ಕಡೆ ಅಕಸ್ಮಾತ್ ನೆಗೆಟಿವ್ ಐತೆ ಅಂದರೆ ಯಾವ ಕಡೆನಿಂದ ಬರ್ತೈತೆ ಆ ಕಡೆ ಇದು ಎಳ್ಕೊಂಡು ಹೋಗ್ತೈತಿ.
ಹ್ಞೂ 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 ಹ್ಞೂ
ಹೊರದ್ದ ಒಳಗದ್ದ ಇದೆಲ್ಲ ಇದರಲ್ಲೇ ಕಂಡಿಡ್ಕೊಂಬೋದು. ಇದ್ರ ಅನುಭವ ಬೇಕಷ್ಟೇ. ಇದು ಇದು ಅನುಭವ ಪಡ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಇದೇ ತೋರಿಸ್ತೈತಿದೆ.
ಹ್ಞೂ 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 ಹ್ಞೂ.
ಅದ್ರ ಮೇಲೆ ಇವರು ಇದನ್ನು ಪರಿಹಾರ ಮಾಡ್ಕೊಂಬೋದು.
ಓಕೆ, ಅಂದರೆ ನಾವು ಈಗ ಆಂಜನೇಯನ ದೇವಸ್ಥಾನ ಹತ್ರ ಈ ಒಂದು ನೈಟ್ ಇಟ್ಟು ಬೆಳಗ್ಗೆ ತೊಗೊಂಬಂದು ತಿರ್ಗಾ ಸಾವಿರ ಮಂತ್ರ,
ಹೌದು, ಸಾವಿರದ ನೂ ಎಂಟು ಸರಿ ಮಾಡಬೇಕು,
ನೂರ ಎಂಟು ಸರಿ ಮಂತ್ರ ಹಾಕಿ ಅದಾದಮೇಲೆ ನೆಕ್ಸ್ಟು ಮನೆಯಲ್ಲಿ ಸೆಂಟ್ರಲ್ಲಿ ಇದನ್ನು ಇಟ್ಕೊಂಡು ಏನು ಅದನ್ನು ಮೂರು ದಿವಸ ಮಾಡಬೇಕು.
ಮೂರು ದಿನ ಮಾಡಬೇಕು, ಮೂರು ದಿವಸ.
ಮತ್ತು ಯಾವಾಗ ಇದು ಮನೇಲಿ ನೆಕ್ಸ್ಟ್ ಅದಾದಮೇಲೆ ಮಾಡೋದಾ?
ಹಾಂ, ಮೂರು ನೈಟ್ ಆದಮೇಲೆ ಇಲ್ಲಿ ಮೂರು ನೈಟ್ ಆಗಿ ಮಾರನೇ ದಿನ ಎತ್ಕೊಂಬಂದು ಇದಕ್ಕೆಲ್ಲ ಸಂಕಲ್ಪ ಮಾಡಿ ಒಂದು ಪೂಜೆ ಮಾಡಿ ಆ ದೇವ್ರನ್ನ ಆಹ್ವಾನ ಮಾಡ್ಕೊಂಡು ಐದು ನಿಮಿಷ ಪ್ರಾರ್ಥನೆ ಮಾಡಿ ಹಿಂಗೆ ಇಟ್ಕೊಂಡ್ರೆ ಅದು ಇವ್ರಿಗೆ ಅದು ಪ್ರಶ್ನೆಗೆಲ್ಲ ಇದು ತೋರಿಸ್ತೈತೆ.
ಹಾಂ ಹಾಂ. ಹ್ಞೂ.
ಅದು
ಮನೆಯಲ್ಲಿ ಏನಕ್ಕೆ ತೊಂದರೆಗಳಾಗ್ತಾ ಇದೆ ಅಂತ ಕೇಳಿದ್ರೆ ಅದಕ್ಕೆ ಕಾರಣ ಏನು ಅಂತ ಇದು ಸೂಚನೆ ಕೊಡುತ್ತೆ.
ಸೂಚನೆ ಅಂದರೆ ಇವ್ರಿಗೆ ಏನು ಇವಾಗ ಕೆಲವು ಎಲ್ಲ ಕಡೆ ಹೋಗಿ ಹೋಗಿ ಇವ್ರಿಗೆ ಗೊಂದಲ ಆಗ್ಬಿಟ್ಟಿರ್ತದೆ.
ಹ್ಞೂ.
ಕೆಲವ್ರು ಏನು ಹೇಳ್ತಾರೆ, ಇಲ್ಲಪ್ಪ ನಿಮಗೇನೋ ಶ್ರೀ ಶಾಪ ಐತೆ ಅಂತಾರೆ, ಇಲ್ಲ ನಿಮಗೇನೋ ಈ ಥರ ನಾಲ್ಕು ದೋಷ ಐತೆ ಅಂತಾರೆ, ಇಲ್ಲಾಂದ್ರೆ ಏನೋ ಮಾಟದ ಸಮಸ್ಯೆ ಅಂತಾರೆ, ಇಲ್ಲ ಏನೋ ಮನೆ ಕಡೆ ಸಮಸ್ಯೆ ಅಂತಾರೆ. ಈ ಗೊಂದಲಗಳೆಲ್ಲ ಇವರು ಪರಿಹಾರ ಮಾಡ್ಕೊಳೋದಕ್ಕೆ ಇದೊಂದು ಮಾರ್ಗ.
ಸೂಪರ್.
ಅವ್ರು ಏನಂತ ಕಂಡಿಡ್ಕೊಂಡ್ರೆ ಆಮೇಲೆ ಎಲ್ಲ ಒಂದು ಕಡೆ ಇವ್ರಿಗೆ ಪರಿಹಾರ ಸಿಗೇ ಸಿಗುತ್ತೆ.
ಹ್ಞೂ ಹ್ಞೂ
ಇವ್ರು ಆಲ್ರೆಡಿ ಇದು ಸಮಸ್ಯೆ ಕಂಡಿಡ್ದಿರ್ತಾರೆ, ಆಮೇಲೆ ಈ ಜನಕ್ಕೆ ಪರಿಹಾರ ಮಾಡ್ಕೊಂಬೋದಲ್ಲ.
ಹ್ಞೂ ಸೊ ಬೈ ಚಾನ್ಸ್ ಇವಾಗ ಇಂಥದ್ದೇನೋ ಒಂದು ತೊಂದರೆ ಅಂತ ಕಾಣಿಸಿದ್ರೆ ಅವರು ಎಲ್ಲೂ ಹೋಗ್ದಿರ ಅವರೇ ಏನಾನ ಮಾಡ್ಕೊಳ್ಳೋಕೆ ಏನಾನ ಆಪ್ಷನ್ಸ್ ಇದಾವ?
ಅದು ಕೆಲವು ವಿಚಾರಗಳಾಗ ಏನು ಹೇಳ್ತೀವಿ ಅಂತಂದರೆ, ಇವಾಗ ಮಾಟದ ಸಮಸ್ಯೆ ಆದರೆ ಇವ್ರಿಗೆ ಗೊತ್ತಿದ್ದರೆ ಮಾಡ್ಕೊಂಬೋದು, ಗೊತ್ತಿಲ್ಲ ಅಂತಂದರೆ ಆಗಲ್ಲ ಅದು.
ಹ್ಞೂ ಹ್ಞೂ ಆಗಲ್ಲ.
ಅವ್ರದ್ದು ಸರಿ ಅದನ್ನ ಇದು ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಬೋದು. ಇವಾಗ ದೈವ ವಿಚಾರಗಳು ಇಲ್ಲ, ಅಕಸ್ಮಾತ್ ಇವ್ರ ತಂದೆನೋ ಇವ್ರ ತಾಯಿನೋ ಇಲ್ಲ ಇವರು ಹಿರಿಯರು ಯಾರೋ ಒಬ್ಬರು ಅದನ್ನು ಆರ್ಕೆ ಮಾಡ್ಕೊಂಡಿರ್ತಾರೆ, ಅದನ್ನು ಮನೆ ದೇವ್ರದ್ದು ಇಲ್ಲ ಬೇರೆ ದೇವ್ರದ್ದು ಕಂಡಿಡ್ಕೊಂಡಾಗ ಅದರ ಪ್ರಕಾರವಾಗಿ ಇವರು ಸಮಸ್ಯೆ ಕ್ಲಿಯರ್ ಮಾಡ್ಕೊಂಬೋದು.
ಹ್ಞೂ ಹ್ಞೂ
ಇವಾಗ ಮನೆ ಒಳಗಡೆ ನೆಗೆಟಿವ್ ಅಂತಂದರೆ ಏನಾಗ್ತದೆ, ಒಂದು ಸೆಂಟ್ರ್ ಮನೆಯನ್ನ ಇಲ್ಲ ಒಂದು ಜಾಗಕ್ಕೆ ಹೋಗಿ ಅದು ತೋರಿಸ್ತೈತೆ, ಇಲ್ಲ ಹೊರಗಡೆ ಇದೆ ಅಂದರೆ ಯಾವ ಕಡೆಯಿಂದ ಬರ್ತೈತೆ ಇವಾಗ ನೆಗೆಟಿವ್, ನೀವು ಪೂರ್ವ ಕಡೆಯಿಂದ, ಪಶ್ಚಿಮ ಕಡೆಯಿಂದ, ಉತ್ತರ ಕಡೆಯಿಂದ, ದಕ್ಷಿಣ ಆ ಕಡೆ ಅದು ಎಳಿತೈತಿ.
ಹ್ಞೂ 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 ಸೊ ಈ ಥರ ನಾವು ಮಾಡ್ಕೊಂಡ್ವಿ, ಹಿಂಗಾಯ್ತು ಅನುಭವ ಅಂತ ಯಾರಿಗಾನ ಹೇಳಿದಾಗ ಆ ಒಂದು ಅಂದರೆ ಮಾಂತ್ರಿಕರು ಯಾರಿಗಾದ್ರು ಈ ಅನುಭವ ಆಯಿತು ಅಂದಾಗ ಇಂಥದ್ದೇ ತೊಂದರೆ ಐತೆ ಅಂತ ಅವ್ರಿಗೆ ಅದು ಐಡಿಯಾ ಬರುತ್ತೆ.
ಹ್ಞೂ ಇವ್ರಿಗೂ ಗೊಂದಲ ಇರಲ್ಲ, ಪರಿಹಾರ ಮಾಡ್ಕೊಂಬೋದು ಈಜಿ.
ಆವಾಗ ಅವರು ಅದಕ್ಕೆ ಪರಿಹಾರ ಮಾಡ್ತಾರೆ.
ಇದು ಇದೊಂದು ಮೆಥಡ್.
ಹ್ಞೂ ಹ್ಞೂ ಓಕೆ.
ಇದು
ಈ ಮತ್ತು ಈ ತೆಂಗಿನಕಾಯಿ ಏನು?
ಸೇಮ್ ಇದು ಅದರಲ್ಲೇನು ಮಾಡ್ಬೋದು, ಇದರಲ್ಲೇನು ಮಾಡ್ಬೋದು.
ಎರಡೂ ಒಂದೇ ಕೆಲಸ ಮಾಡ್ತವೆ.
ಅದರಲ್ಲೇನು ಮಾಡುತ್ತೆ, ಇದರಲ್ಲೇನು ಸೇಮ್ ಮಾಡುತ್ತೆ.
ಓಕೆ.
ಈಗ ಹೆಂಗೆ ಯಾವ ರೀತಿ ಅಂತಂದರೆ, ಯಾಕಂದರೆ ಇದು ಜೀವಕಳೆ ಅಂತ ಹೇಳ್ತೀವಿ, ಇದು ನಾವು ನೀವು ಸೃಷ್ಟಿ ಮಾಡಿರೋಂಥದ್ದಲ್ಲ, ಇದು ದೈವ ಸೃಷ್ಟಿ ಮಾಡಿರೋದು.
ಹ್ಞೂ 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 ಹ್ಞೂ
ಇದ್ರದ್ದು ಎಫೆಕ್ಟು ಯಾವ ರೀತಿ ಅಂದರೆ, ಸುಮ್ಮನೆ ಐದು ನಿಮಿಷ ಇಟ್ಕೊಳ್ರಿ ಸಾಕು ನೀವು, ಅದ್ರದ್ದು ಅನುಭವ ನೋಡಿರಿ ನೀವೇನೆ.
ಹ್ಞೂ
ಸುಮ್ಮನೆ ಹಿಂಗೆ ಇಟ್ಕೊಳ್ರಿ, ಅದು ನೀಟಾಗಿ ತಿರ್ಗಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಆ ಕೈಯಲ್ಲಿ ಸುಮ್ಮನೆ ಅದು ಹಂಗೆ ಹಂಗೆ ಇಟ್ಕೊಂಬೇಕು, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ಇಟ್ಕೊಳ್ರಿ, ಆರಾಮ್ಸೆ ಕಣ್ಣು ಮುಚ್ಚಿರಿ,
ಹ್ಞೂ ಹ್ಞೂ ಸೊ ಒಳಗಡೆ ಏನೋ ಒಂದು ಸುತ್ತಿಗ್ತಾ ಇದೆ ಅನ್ನೋ ಫೀಲಿಂಗ್ ಇದೆ, ಬರ್ತಾ ಇದೆ.
ಬರ್ತೈತಲ್ಲ.
ಅದು ಒಳಗಡೆ ಒಂದು ಸಣ್ಣದಾಗಿ ಒಂದು ನೀರೋ ಏನೋ ಒಳಗಡೆನೇ ಅದು ಸುತ್ತಿಗ್ತಾ ಇದೆ.
ಅದೇ ಅದನ್ನ ಹೇಳೋದು, ಫೀಲಿಂಗ್ ಬರುತ್ತೆ, ಅದು
ಆ ಫೀಲಿಂಗು ನಮ್ಗೆ ಇಲ್ಲಿ ಕಾಣ್ ಗೊತ್ತಾಗ್ತದೆ, ಕೈಯಲ್ಲಿ ಗೊತ್ತಾಗ್ತದೆ. ಸೊ ಇದು ಸೂಚನೆ.
ಸೂಚನೆ ಅದು.
ಸೊ ಇದರಲ್ಲಿ ನಾನೇನು ಅಂದ್ಕೊಂಡಿಲ್ಲಲ್ಲ, ಸುಮ್ಮನೆ ಇಟ್ಕೊಂಡಿದ್ದಕ್ಕೆ ಆ ಸೂಚನೆ ಸಿಗ್ತಾ ಇದೆ.
ಅಲ್ಲ, ಅದು ಏನಾಗ್ತದೆ ಅಂತಂದರೆ, ಇವಾಗ ನಾನು ಅದಕ್ಕೆ ಅದು ಹಿಡ್ಕೊಂಡ್ರೆ ಆಕ್ಟಿವೇಟ್ ಆಗೈತದು.
ಅಂದರೆ ಇದು ಆಕ್ಟಿವ್ ಆಗಿದ್ದೀನಿ ನಾನು ಅಂತ, ಅಂದರೆ ಇದು ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನಿಲ್ಲಿ ಅಂದರೆ ಜೀವ ಇದೆ ನನಗೆ ಅಂತ ತೋರಿಸ್ತಾ ಇದೆ.
ಜೀವ ಇರೋದಕ್ಕೆ ನಾನು ನಿಮ್ಗೆ ಹೇಳಿದ್ದೀಗ, ಆ ಜೀವ ಐತಾ ಇಲ್ಲ ಅಂದ್ರೆ ಚೆಕ್ ಮಾಡ್ಕೊಳ.
ಓಕೆ ಓಕೆ, ಹಾಂ ಐತೆ.
ಜೀವ ಆಲ್ರೆಡಿ ಐತೆ ಅದಕ್ಕೆ, ಯಾಕಂದ್ರೆ ದೈವನೇ ಅದಕ್ಕೆ ಆಲ್ರೆಡಿ ಜೀವ ಕೊಟ್ಟೆ ಐತೆ. ಇದರಲ್ಲಿ ಎಲ್ಲ ಥರ ಶಕ್ತಿನೂ ತುಂಬ ಐತೆ.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿ ಒಳಗಡೆ ನಾವು ಕಂಡಿಡ್ಕೊಳಕ್ಕಾಗೋದು, ಬೇರೆದ್ರೆಲ್ಲ ಕಂಡಿಡಿಯೋಕ್ಕಾಗಲ್ಲ.
ಸೊ ಇದರಲ್ಲಿ ನೀವು ರೆಗ್ಯುಲರ್ ತಂದಿದ್ದ ಇಲ್ಲ ಇದಕ್ಕೇನಾದ್ರು ನೀವು ಶಕ್ತಿ ತುಂಬಿದ್ರಾ?
ಈಗ ನನಗೇನು ತುಂಬೇ ಇಲ್ಲ ಅದು.
ಹೌದಾ? <laughs> ಓಕೆ. ಅಂದರೆ ಅದರಲ್ಲಿ ನೀವು ಹೇಳ್ದಂಗೆ ಹಾಂ ಒಂದು ಸ್ವಲ್ಪ ಅದರಲ್ಲಿ ನಾನು ಎನರ್ಜಿ ಇದೆ ಅನ್ನೋದು ಫೀಲಿಂಗ್ ಕೊಡುತ್ತೆ.
ಯಾಕಂತಂದರೆ ಅದನ್ನೇ ಹೇಳೋದು, ನಾವು ಏನರಲ್ಲಿ ಕಂಡುಹಿಡಿಬೋದು ಅಂತಂದರೆ ಇಂಥದ್ರಲ್ಲಿ ಕಂಡುಹಿಡಿಬೇಕಂದ್ರೆ ದೈವನೇ ಸೃಷ್ಟಿ ಮಾಡಿರೋದ್ರಲ್ಲಿ ನಾವು ಕಂಡುಹಿಡಿಬೋದು, ಬೇರೆ ಬೇರೆದ್ರಲ್ಲೆಲ್ಲ ಕಂಡುಹಿಡಿಯೋಕ್ಕಾಗಲ್ಲ.
ಹ್ಞೂ
ಈಗ ನಮ್ಗಾತಂತಂದರೆ ಕೆಲವು ವಿಚಾರಗಳಲ್ಲಿ ನಾವೇನೋ ಒಂದು ತಾಯಿ ಸೇವೆ ಮಾಡಿರ್ತೀವಿ, ತಾಯಿ ಅನುಗ್ರಹ ಇರ್ತದೆ, ಅದ್ರ ಸುಮುಚ ಅದ್ರ ಮುಖಾಂತರವಾಗಿ ನಾವು ಹೋಗಿ ಕಂಡುಹಿಡಿಬೋದು.
ಹ್ಞೂ
ಕೆಲವ್ರು ಗೊತ್ತಿಲ್ಲದಿದ್ದವರು ಇದರಲ್ಲಿ ನೋಡ್ಕೊಂಡು ಅವ್ರದ್ದು ಮನೇನ ಏನು ಸಮಸ್ಯೆ ಐತಾ, ಮನೆ ಕಡೆನಾ ಇಲ್ಲ ನಮ್ದು ಇನ್ನೇನ ಸಮಸ್ಯೆ ಐತೆ ಅಂತೇಳಿ ಕಂಡುಹಿಡ್ಬೋದು.
ಸೊ ಎರಡೂ ಒಂದೇ ಕೆಲಸ ಮಾಡ್ತವೆ. ಬಟ್ ಸೇಮ್ ತೆಂಗಿನಕಾಯಿ ಆದರೂ ಇಡ್ಬೋದು, ಇಲ್ಲ ನಿಂಬೆಕಾಯಿ ಆದರೂ ಇಡ್ಬೋದು.
ಎರಡು ಒಂದೇ ಕೆಲಸ ಮಾಡೋದು. ನಿಂಬೆಹಣ್ಣಾದರೂ ಇಡ್ಬೋದು,
ಆಂಜನೇಯನ ದೇವಸ್ಥಾನ ಹತ್ರ ಇಟ್ಟು ಒಂದು ರಾತ್ರಿ ತಿರ್ಗಿ ಅದಾದಮೇಲೆ ಮೂರು ದಿವಸ ಅದರದ್ದು ಮಂತ್ರ ಆಂಜನೇಯಂದೇ ಮಂತ್ರ ಹೇಳ್ಬೇಕು.
ಮಾಡ್ಬೋದು. ಮೂರು ದಿವಸ ಮಾಡ್ಬೋದು.
ಸೊ ವೀಕ್ಷಕರೇ, ಇದೊಂದು ಚೆನ್ನಾಗಿದೆ. ಯಾಕಂದರೆ ಎಲ್ಲೂ ನಮ್ಮ ಕೈಲಿ ಹೋಗೋಕ್ಕಾಗಲ್ಲ, ಅಷ್ಟು ಶಕ್ತಿ ಇಲ್ಲ, ಮತ್ತು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡೋ ಶಕ್ತಿನೂ ನಮಗಿಲ್ಲ ಅಂದವರು. ಸಮಸ್ಯೆ ನಮ್ಗೆ ಏನಾಗೈತೆ ಅಂದರೆ ಬಡತನನೋ ಇಲ್ಲ ಬೇರೆ ಸಮಸ್ಯೆಗಳು, ತೊಂದರೆಗಳು, ನಾವು ಎಷ್ಟೇ ಎಫರ್ಟ್ ಹಾಕಿ ಕೆಲಸ ಮಾಡ್ತಾಯಿದ್ರು ಫಲಗಳು ಸಿಗ್ತಾ ಇರಲ್ಲ, ಡ್ಯಾಮೇಜ್ಗಳಾಗ್ತಾ ಇರುತ್ತೆ, ಅವಮಾನಗಳಾಗ್ತಾ ಇರುತ್ತೆ, ಜೀವನ ಕಂಪ್ಲೀಟಾಗಿ ಡಲ್ ಆಗ್ತಾ ಹೋಗುತ್ತೆ, ಬೆಳವಣಿಗೆ ಅನ್ನೋದು ಇರಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಆ ಥರದ್ದಿರೋ ಒಂದು ಕುಟುಂಬಗಳಲ್ಲಿ ಯಾರಾದರೂ ಒಬ್ಬರು ಅಂದರೆ ನಾವಾಗ ನಾವೇನೇ ನಮ್ಗೇನಾಗೈತೆ ಅಂತ ಪತ್ತೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ವಿಧಾನನ raghavendra ಅವ್ರು ತಿಳಿಸವ್ರೆ. ಇದನ್ನು ಪತ್ತೆ ಮಾಡ್ಕೋಬೋದು. ಸೊ ಅದಾದಮೇಲೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಆ ಒಂದಷ್ಟೇನ ಶಕ್ತಿ ಇದ್ದು ಗೊತ್ತಿದ್ದರೆ ಮಾಡ್ಕೋಬೋದು. ಇಲ್ಲ ಅಂದರೆ ಯಾರಾನ ಗೊತ್ತಿರೋರಿಗೆ ಸರ್ ಹಿಂಗೈತೆ ನಮ್ಮದು ವಿಚಾರ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವರು ಅದಕ್ಕೆ ಪರಿಹಾರ ಮಾರ್ಗಗಳನ್ನ ಸೂಚನೆ ಕೊಡ್ತಾರೆ. ಸೊ ಆವಾಗ ಅದು ಕ್ಲಾರಿಟಿ ಸಿಗುತ್ತೆ, ಪರಿಹಾರ ಆಗುತ್ತೆ. ಸೊ ಈ ವಿಚಾರನ ತಿಳಿಸ್ಕೊಟ್ಟವ್ರೆ. ಯಾಕಂದರೆ ಈ ಒಂದಷ್ಟು ಗೌಪ್ಯ ವಿಚಾರಗಳಿವೆಲ್ಲನೂ ನಮಗೆ ಕೂಡ ನಮಗೆ ಒಂದು ಕೈಯಲ್ಲಿ ಇಟ್ಕೊಂಡ್ರೆ ಒಂದು ಸೂಚನೆಗಳು ಸಿಗುತ್ತೆ ಅನ್ನೋದನ್ನು ತೋರಿಸೈತೆ, ಅದು ಕಾಣಿಸುತ್ತೆ. ಸೊ ಈ ಒಂದಷ್ಟು ವಿಚಾರಗಳನ್ನ ಬಳಸ್ಕೊಳ್ಳೋರು ಅದನ್ನು ಬಳಸ್ಕೊಳ್ಳಿ, ಆಗದೇ ಇರೋರು raghavendra ಅಂಥವ್ರು ಇಲ್ಲ ನಮ್ಮಲ್ಲಿ ಇನ್ನೂ ತುಂಬ ಜನ ಇದ್ದಾರೆ. ಸೊ ಎಲ್ಲಾದರೂ ಒಂದು ಕಡೆ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ಕೊಡ್ತೀವಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.